ukraine ನ ಕಿಂಡರ್ ಗಾರ್ಟನ್ ಮೇಲೆ russia ಡ್ರೋನ್ ಅಟ್ಯಾಕ್ ಅನ್ನ ಮಾಡಿದೆ. ಕಿಂಡರ್ ಗಾರ್ಟನ್ಗೆ ಅಪ್ಪಳಿಸಿದಂತ ಮೂರು russia ಡ್ರೋನ್ಗಳು. ಕಾರ್ಕಿವ್ನಲ್ಲಿ ಐವತ್ತು ಕಂದಮ್ಮಗಳು ಇದ್ದಂತ ಕಿಂಡರ್ ಗಾರ್ಟನ್ ಇದು. ಅದೃಷ್ಟವಶಾತ್ ಕಿಂಡರ್ ಗಾರ್ಟನ್ನಲ್ಲಿ ಇದ್ದಂಥ ಎಲ್ಲಾ ಪುಟಾಣಿಗಳು ಕೂಡ ಸೇಫ್ ಆಗಿವೆ. ಶಿಕ್ಷಕರ ಸಮಯ ಪ್ರಜ್ಞೆಯಿಂದಾಗಿ ಘೋರ ದುರಂತವೇ ತಪ್ಪಿದೆ ಅಂತಾನೆ ಹೇಳ್ಬೋದು. ತಕ್ಷಣ ಮಕ್ಕಳನ್ನ ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ್ದಾರೆ ಶಿಕ್ಷಕರು. ನೋಡಿ, ಕಿಂಡರ್ ಗಾರ್ಟನ್ ಅಂದ್ರೆ ಶಿಶು ವಿಹಾರ ಏನಿದೆ ಅದ್ರ ಮೇಲೆ russia ನಡೆಸಿದಂತ ಡ್ರೋನ್ ದಾಳಿ ಇದು. ಹಿಂದೆ ಬೇರೆ ಬೇರೆ ಕಡೆ ದಾಳಿ ನಡೆಸಿದ್ದನ್ನ ನೀವು ನೋಡಿದ್ದೀರಾ. ಆದ್ರೆ ಪುಟ್ಟ ಕಂದಮ್ಮಗಳು ಇದ್ದಂಥ ಶಿಶು ವಿಹಾರ ಅದು, ಅದ್ರ ಮೇಲೂ ಕೂಡ russia ಬಿಟ್ಟಿಲ್ಲ, ದಾಳಿ ಮಾಡಿದೆ. ಇದರಿಂದಾಗಿ ಜೆಲೆನ್ಸ್ಕಿ ಅವರು ಕೂಡ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಈ ರೀತಿ ಹೇಡಿತನದ ದಾಳಿಗಳು ಸರಿಯಲ್ಲ, ಒಂದು ರೀತಿಯಾಗಿ ಈ ರೀತಿ ಕೆಟ್ಟ ದಾಳಿಗಳನ್ನು ನಾವು ಖಂಡಿಸ್ತೀವಿ. ಒಂದ್ಸಲ ಅಂತೀರಾ ಮಾತುಕತೆ ಕರಿತೀರಾ, ಸಂಧಾನ ಮಾಡೋಣ ಅಂತೀರಾ, ಶಾಂತಿ ಒಪ್ಪಂದ ಅಂತೀರಾ, ನೋಡಿದ್ರೆ ಈ ರೀತಿಯಾಗಿ ಕಂದಮ್ಮಗಳು ಇರುವಂತ ಶಿಶು ವಿಹಾರದ ಮೇಲೇ ನೀವು ಅಟ್ಯಾಕ್ ಮಾಡಿದ್ದೀರಾ, ಇದೊಂದು ಹೇಡಿತನದ ದಾಳಿ ಅಂತೇಳಿ ಕೂಡ ಜೆಲೆನ್ಸ್ಕಿ ಅವರು ಕಿಡಿಕಾರಿದ್ದಾರೆ. ಪುಟಿನ್ ಮತ್ತು ಜೆಲೆನ್ಸ್ಕಿ ನಡುವೆ ಇರುವಂತಹ ದ್ವೇಷ ಅಥವಾ ದೇಶ ದೇಶಗಳ ನಡುವೆ ಇರುವಂತಹ ಈ ಒಂದು ದ್ವೇಷ ಯುದ್ಧದಿಂದಾಗಿ ಪಾಪ ಜನಸಾಮಾನ್ಯರು, ನಾಗರಿಕರು, ಪುಟ್ಟ ಪುಟ್ಟ ಕಂದಮ್ಮಗಳು ಈಗ ಹಿಂಸೆ ಅನುಭವಿಸ ಅನುಭವಿಸೋ ಹಾಗಾಗಿದೆ. ಅದರಲ್ಲೂ ಕೂಡ ನೋಡಿ, ಶಿಶು ವಿಹಾರದ ಮೇಲೆ ಆಗಿರುವಂಥ ಅಟ್ಯಾಕ್ ಏನಿದೆ ಬರೀ ಜೆಲೆನ್ಸ್ಕಿ ಅವ್ರು ಮಾತ್ರ ಅಲ್ಲ, ಇಡೀ ವಿಶ್ವವೇ ಖಂಡಿಸುತ್ತೆ. ಕಾರಣ, ಯುದ್ಧ ಅನ್ನೋದು ಸೈನಿಕರ ನಡುವೆ ನಡಿಬೇಕು, ಆದರೆ ಪುಟ್ಟ ಮಕ್ಕಳಿರುವಂಥ ಶಿಶು ವಿಹಾರದ ಮೇಲೂ ಕೂಡ russia ಅಮಾನುಷವಾಗಿ ಅಟ್ಯಾಕ್ ಮಾಡಿದೆ.